Ain't nobody body stopping.
Sir, ಈ ಸಂದರ್ಭದಲ್ಲಿ ನನ್ನ ಗೆಲುವಿಗೆ ಸಹಕರಿಸಿದ ನನ್ನೆಲ್ಲ ಹಿರಿಯ ವಕೀಲ ಮಿತ್ರರಿಗೂ ಮತ್ತು ಕಿರಿಯ ವಕೀಲ ಮಿತ್ರರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ವಿಶೇಷವಾಗಿ ನನ್ನ ಗೆಲುವಿನಲ್ಲಿ ರೂ ಗೆಲುವಿಗೆ ರೂವಾರಿಯಾದ Shri H N Venkatesh, law guide Venkatesh ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್. ಅನ್ನಿಸ್ತಾ ಇದೆ ಸರ್, ಖಂಡಿತ ಅನ್ನಿಸ್ತಾ ಇದೆ. ಈಗ ಹಿರಿಯ ವಕೀಲರು ಮತ್ತು ಕಿರಿಯ ವಕೀಲರು ಇಬ್ಬರ ನಡುವೆ ಸಮನ್ವಯತೆ ಸಾಧಿಸೋದಕ್ಕೆ ನಮ್ಮ ಇಡೀ ಕಮಿಟಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ ಸರ್. ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ. ಅವ್ರ ನಿರೀಕ್ಷೆನ ಹುಸಿಗೊಳಿಸಲ್ಲ. ಅವ್ರಿಗೆ ಅವರ ಏಳಿಗೆಗೆ ಎಲ್ಲ ರೀತಿ ಅವ್ರ ಘನತೆ ಗೌರವನ ಎತ್ತಿಡೋದಕ್ಕೆ ಎಲ್ಲ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಾನು ನನ್ನ ಮೊದಲನೇ ಗೆಲುವನ್ನು, ಈ ಗೆಲುವಿನ ಕ್ರೆಡಿಟನ್ನು ನನ್ನ ಪ್ರೀತಿಯ ಎಲ್ಲ ವಕೀಲರುಗಳಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಸಾವಿರಕ್ಕೂ ಅಧಿಕ ಮತಗಳ ಅಂತರದಿಂದ ನನ್ನನ್ನು ಈ ದಿವಸ ಎಲ್ಲ ವಕೀಲರುಗಳು ನನ್ನ ಜಯಶೀಲನಾಗಿ ಮಾಡಿದ್ದಾರೆ. ಎಲ್ಲರೊಂದಿಗೆ ಸಮನ್ವಯ ಸಾಧಿಸಿ ಸಂಘದ ಶ್ರೇಯೋಭಿವೃದ್ಧಿಗಾಗಿ ಎಲ್ಲ ಕಮಿಟಿಯವರೆಲ್ಲ ಮೊದಲು ಕೂತು ಮಾತನಾಡಿಕೊಂಡು ಆ ನಂತರ ಪ್ರತಿಯೊಂದು ನಿರ್ಧಾರವನ್ನು ಸಂಘದ ವಕೀಲರ ಉದ್ದ ಶ್ರೇಯೋಭಿವೃದ್ಧಿಗಾಗಿ ಮಾಡ್ತೀನಿ. ನಾನು ಎ ಜಿ ಸುಧೀರ್, ಕಾರ್ಯದರ್ಶಿ.
ಹಾಂ. ಈ ಗೆಲುವು ನಂದಲ್ಲ, ನನ್ನ ಎಲ್ಲ ಸಹಪಾಠಿ ವಕೀಲರದ್ದು, ನನ್ನ ಹಿರಿಯ ವಕೀಲರು, ಕಿರಿಯ ವಕೀಲರು, ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವ್ರಿಗೆ ನಾನು ಋಣಿಯಾಗಿರ್ತೀನಿ.
ಮ ಮೊದಲನೇದಾಗಿ ಮೈಸೂರು ವಕೀಲರ ಸಂಘದ ಎಲ್ಲ ನನ್ನ ಸಹೃದಯ ಸಹೋದರಿಗಳಿಗೆ ಧನ್ಯವಾದ ಅರ್ಪಿಸ್ತೀನಿ. ಈ ಗೆಲುವು ನನ್ನ ಗೆಲುವಲ್ಲ, ಮೈಸೂರು ವಕೀಲರ ಸಂಘದ ಗೆಲುವು. ಹಾಗೂ ನನ್ನ ಆತ್ಮೀಯ ಎಲ್ಲ ವಕೀಲ ಬಂಧುಗಳು ಮತ್ತು ನನ್ನ ಕೊಲೀಗ್ಸು ಎಲ್ರಿಗೂ ಸಹ ಸ್ನೇಹಿತರೆಲ್ಲ ಧನ್ಯವಾದಗಳು. ನಾನು ನನ್ನ ಕರ್ತವ್ಯನ ಪ್ರಾಮಾಣಿಕ ನಿಷ್ಠೆಯಿಂದ ಮಾಡ್ತೀನಿ. ಯಾವುದೇ ಥರ ಕೆಟ್ಟ ಹೆಸರು ಬರ್ದಂಗೆ ಮೈಸೂರು ವಕೀಲರ ಸಂಘ ನಾನು ನೋಡ್ಕೋತೀನಿ. ಭರತ್ ಎಚ್ ಬಿ, ಮೈಸೂರು ವಕೀಲರ ಸಂಘದ ಖಜಾಂಚಿ. ನನ್ನ ಗುರುತು ವಾಟರ್ ಬಾಟಲ್.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರನೇ ಸಂಘ ಮೈಸೂರು ವಕೀಲರ ಸಂಘದ ಈ ಚುನಾವಣೆಯಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಅತಿ ಹೆಚ್ಚು ಮತಗಳನ್ನು ಪಡೆದು ಎರಡು ಅಂತ ಮತಗಳ ಅಂತರದಲ್ಲಿ ನಾನು ಜಯಗಳಿಸಿದ್ದೇನೆ. ಈ ಒಂದು ಗೆಲುವು ನಮ್ಮ ಕಿರಿಯ ವಕೀಲರು, ಹಿರಿಯ ವಕೀಲರ ಒಂದು ಗೆಲುವು. ನಾನು ಈ ಎರಡು ವರ್ಷಗಳ ಕಾಲ ವಕೀಲರಿಗೋಸ್ಕರ ಸಂಪೂರ್ಣವಾಗಿ ಮನಪೂರ್ವಕವಾಗಿ ದುಡಿಯಲು ಸಿದ್ಧನಿದ್ದೇನೆ. ಹಾಗೂ ವಕೀಲರಿಗೆ ಮತ್ತು ಮಹಿಳಾ ವಕೀಲರುಗಳಿಗೆ ಈ ಎರಡು ವರ್ಷಗಳಲ್ಲಿ ನನ್ನಿಂದ ಏನು ಸಹಾಯ ಆಗುತ್ತೋ ಅದು ಮಾಡಲಿಕ್ಕೆ ನಾನು ಇಚ್ಛಿಸ್ತೇನೆ. ಚುನಾವಣೆ ನಡೆಯೋಕ್ಕಿಂತ ಮುಂಚೆ ನಿರೀಕ್ಷೆ ಇತ್ತು. ಎಣಿಕೆ ಸಮಯದಲ್ಲಿ ಸ್ವಲ್ಪ ಗೊಂದಲ ಆಯಿತು. ನಾನು ಅಂದ್ಕೊಂಡಿದ್ದು ರಿಸಲ್ಟೇ ಬೇರೆ, ಆದರೆ ಇಲ್ಲಿ ಆಗಿದ್ದು ರಿಸಲ್ಟೇ ಬೇರೆ. ನಾನು ಸುಮಾರು ಅಂತರಗಳ ಮತದಲ್ಲಿ ಗೆಲ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಎರಡು ಮತಗಳ ಅಂತರದಲ್ಲಿ ಗೆದ್ದಿದ್ದು ಕೂಡ ನಾನು ಇದನ್ನು ಮನಪೂರ್ವಕವಾಗಿ ಸ್ವಾಗತ ಸ್ವೀಕರಿಸ್ತೇನೆ. ನಾನು ಈ ಹಿಂದೆಯೂ ಕೂಡ ವಕೀಲರಿಗೋಸ್ಕರ ಆಗಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ದುಡಿಯಲು ಸಿದ್ಧನಿದ್ದೆ. ಈಗಲೂ ಕೂಡ ಆ ಒಂದು ನಂಬಿಕೆ ಮೇಲೆ ನನಗೆ ವಕೀಲರು ಇಷ್ಟೊಂದು ಮ ವಕೀಲರು ಇಷ್ಟೊಂದು ಮತಗಳನ್ನು ನೀಡಿ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನಾನು ವಕೀಲರಿಗೋಸ್ಕರ ದುಡಿಯಲು ಸಿದ್ಧನಿದ್ದೇನೆ.
ಈ ದಿನ ಏನು ಇಪ್ಪತ್ನಾಲ್ಕು ಏನು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯಿರ್ತಕ್ಕಂಥ ಚುನಾವಣೆಯಲ್ಲಿ ಭಾಳ ಚೆನ್ನಾಗಿ ಯಾವುದೇ ಒಂದು ಕ್ಷುಲ್ಲಕ ಕಾರಣ ಇಲ್ಲದೂ ಕೂಡ ತುಂಬ ಚೆನ್ನಾಗಿ ಈ ದಿನ ಚುನಾವಣೆ ಆಯಿತು. ಈ ಚುನಾವಣೆಯಲ್ಲಿ ಹಿರಿಯ ಕಾರ್ಯಕಾರಿ ಮಂಡಳಿ ಅಂದರೆ ಏನು ಸೀನಿಯರ್ ಕಮಿಟಿ ಮೆಂಬರ್ ಆಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂತಹ ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲರಿಗೆ ನಾನು ಮೊದಲು ಧನ್ಯವಾದನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಿಜವಾಗ್ಲೂ ಕೂಡ ಈ ಒಂದು ಚುನಾವಣೆ ಯಾವುದೇ ಒಂದು ಕ್ಷುಲ್ಲಕ ಕಾರಣಕ್ಕೂ ಕೂಡ ಯಾವುದೇ ರೀತಿ ಗಲಾಟೆ ಇಲ್ಲದೂ ಕೂಡ ಭಾಳ ಚೆನ್ನಾಗಿ ಆಯಿತು. ತುಂಬ ಹೆಮ್ಮೆಕರವಾದ ವಿಚಾರ. ಮತ್ತು ಏನು ಮೂರು ಸಾವಿರದ ಮುನ್ನೂರು ಚಿಲ್ಲರೆ ಓಟುಗಳು ಇತ್ತು, ಅದರಲ್ಲಿ ಸುಮಾರು ಎರಡು ಸಾವಿರದ ಏಳ್ನೂರು ಚಿಲ್ಲರೆಗಳು ಓಟುಗಳು ಆಯಿತು. ಈ ಸಂದರ್ಭದಲ್ಲಿ ನಮ್ಮನ್ನು ಹಿರಿಯ ಹಿರಿಯ ಅಂದರೆ ಸೀನಿಯರ್ ಕಮಿಟಿ ಮೆಂಬರಾಗಿ ನನ್ನ ಸೆಲೆಕ್ಟ್ ಮಾಡಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ನನಗೆ ಭಾಳ ಹೆಮ್ಮೆ ಪಡುವಂಥ ವಿಚಾರ. ಈ ಸಂದರ್ಭದಲ್ಲಿ ಸಹಕರಿಸಿರ್ತಕ್ಕಂತಹ ಚುನಾವಣೆ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೆ ಮತ್ತು ಇತರ ಎಲ್ಲ ಹಿರಿಯ ವಕೀಲರು ಮತ್ತು ಕಿರಿಯ ವಕೀಲರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸಲು ಇಷ್ಟಪಡ್ತೇನೆ. ನಮಸ್ಕಾರ.
ಸಂಘದ ಕಾರ್ಯಕಾರಿ ಮಂಡಳಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತಾರರ ಚುನಾವಣೆ ತುಂಬ ಸುಲಲಿತವಾಗಿ, ವ್ಯವಸ್ಥಿತವಾಗಿ, ನೀಟಾಗಿ ನಡೆದಿದೆ. ಮೊದಲಿಗೆ ಸಂಯಮದಿಂದ ಓಟನ್ನು ಮತವನ್ನು ಚಲಾಯಿಸಿದ ನನ್ನ ಎಲ್ಲ ವಕೀಲ ಬಾಂಧವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಚುನಾವಣೆಯನ್ನು ಪರ್ಸನಲ್ ರಿಸ್ಕ್ ತಕ್ಕಂದು ನಡೆಸ್ಕೊಟ್ಟಂಥ ನನ್ನ ಸಹೋದರ A R C S Raju ಅವ್ರಿಗೂ ಕೂಡ ಮತ್ತು ಅವರ ತಂಡದವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ದಿನ ಈ ಒಂದು ಚುನಾವಣೆ ಯಶಸ್ವಿಯಾಗಿ ನಡೆಯಲು ಮೈಸೂರು ಮೈಸೂರಿನ ಪೊಲೀಸ್ ಸಿಬ್ಬಂದಿಯವರ ಕಾರಣ. ಮೈಸೂರಿನ ಪೊಲೀಸ್ ಸಿಬ್ಬಂದಿಯವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನನ್ನ ಈ ಒಂದು ಮೈಸೂರು ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ನಮ್ಮ ಜೊತೆ ನಿಂತು ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ನನ್ನ ಎಲ್ಲ ಪದಾಧಿಕಾರಿಗಳಿಗೂ, ನನ್ನ ಸಿಬ್ಬಂದಿ ವರ್ಗದವ್ರಿಗೂ, ಮತ್ತು ಈ ಒಂದು ಚುನಾವಣೆಯ ಬಗ್ಗೆ ಅವಾಗಿನಿಂದ ಪ್ರಚಾರ ಕೊಡಿಸ್ತಿರುವ ಟಿ ವಿ ಮಾಧ್ಯಮದವ್ರಿಗೂ, ಮೀಡಿಯಾ ಮಾಧ್ಯಮದವ್ರಿಗೂ ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಏನು ನಾವು ನಾಳೆ ಅಥವಾ ನಾಳಿದ್ದು ಈಗ ಗೆದ್ದಿರುವಂಥವ್ರು ಯಾವಾಗ ಅಧಿಕಾರವನ್ನು ಕೇಳ್ತಾರೆ, ಆವಾಗ ನಮ್ಮ ಅಧಿಕಾರವನ್ನು ಹಸ್ತಾಂತರಿಸಿ ನಾವು ಮಾಡಿರುವ ಒಂದು ಒಳ್ಳೆಯ ಕೆಲಸವನ್ನು ಮುಂದುವರಿಸ್ಕೊ ಹೋಗಿ ಅಂತ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ. ಚುನಾವಣೆ ಅಂದಾಗ ಗೆಲುವು ಸೋಲು ಸರ್ವೇ ಸಾಮಾನ್ಯ. ಸೋತಿರೋರು ಯಾವತ್ತೂ ಕೂಡ ಸೋತಿದ್ದೀವಿ ಅಂತ ದೃಢೀಕರಣ ಬೇಡ. ಮುಂದಿನ.